ನೋಡ್ರಿ ಅಣ್ಣಾರ, ಮತ್ತ ಈ ವಿಷಯನ ನೀವು ದಯಮಾಡಿ ನಾನು ಹೇಳಿನ ಅಂತ ಹೇಳ್ಬೇಡ್ರೆ. ಹೋಗಿ ಚಂದಗ ವಿಚಾರ ಅಂತೂ ಮಾಡ್ರಿ. ನನಗೆ ಗೊತ್ತಿರಂಗನ ಒಂದು ತಿಂಗಳನ ಮಟ್ಟಿಗೆ ನಾನು ನಿಮ್ಮ ತಂಗಿ, ನಿಮ್ಮ ಸೊಸಿ, ನಿಮ್ಮ ಹೆಂಡತಿ ತಂಗಿ ಕಸ ಅನ್ನೋದು ನೋಡ್ದಂಗೆ ಆಗೈತ್ರಿ. ಅದಾದ್ಮ್ಯಾಗ ತಿಂಗಳಾತೋ 15 ದಿನ ಆತೋ ನನಗೆ ಗೊತ್ತಿಲ್ಲ, ನಂಗೆ ಕರೆಕ್ಟ್ ನೆನಪಿಲ್ಲ. ಆದ್ರೆ ಮಾತ್ರ ಆ ಹುಡುಗಿನ ನಾನು ಭಾಳ ದಿನ ನೋಡಿಲ್ಲ ಅನ್ನೋದು ಮಾತ್ರ ಕರೆ ನೋಡ್ರಿ ಅಣ್ಣಾರ. ನೋಡ್ರಿ, ನಾನಂತೂ ಏನ ಅನ್ಕೊಂಡಿದ್ವಿ ಮೊದ್ಲು ಇವ್ರು ಬಂದಾಗ ಭಾಳ ಸಂಬಾಯಿತ ಮಂದಿ, ನೌಕರಿದಾರರು, ಚಂದಾಗ ಇವ್ರಿಗೆ ಎಲ್ಲ ಸಂಸ್ಕಾರ ಎಲ್ಲ ಇರುತ್ತ ಅಂತ ತಿಳ್ಕೊಂಡಿವ್ರಿ. ನಾವ್ ಅನ್ಕೊಂಡಂಗ್ ಸುಲಭ ಇಲ್ರಿ ಮುದುಕ ಮುದುಕಿ. ಆಮೇಲೆ ಅವ ಮಗ ಅಯ್ಯಯ್ಯಪ್ಪ ಏಳೂರ್ ಗಮಿಂಡಿ ಅವಂಗ ಐತ್ರಿ ಅಣ್ಣಾರ. ನಾವೇ ನೀವು ತಿಳ್ಕೊಂಡ ಸುಲಭ ಇಲ್ರಿ ಇವ್ರು. ಇವ್ರ ಮಂತನ ಅಷ್ಟ್ ಸುಲಭದಲ್ಲ. ಹೋಗಿ ಚಂದಾಗ ವಿಚಾರ ಮಾಡ್ರಿ, ನಿಮ್ಮ ಹೆಂಡತಿ ತಂಗಿ ನಿಮ್ಮ ಸೊಸಿ ಏನಾದ್ಲು ಅಂತಂದ. ಇಲ್ಲ ಅಂದ್ರೆ ಅಣ್ಣಾರ ನನಗಂಕ್ರು ಗೊತ್ತಿಲ್ಲ. ಆಮೇಲೆ ಇನ್ನೊಂದೇನ್ ಗೊತ್ತೇನ್ರಿ, ಮೊದ್ಲು ಬಂದಾಗ ಎಲ್ಲಾರನು ಅಕ್ಕ ತಂಗಿಯರ್ ಗತಿಗೆ ಬರ್ರವಾ ಮನಿಗೆ ಅಂತ ಕರಿತಿದ್ರು, ನಾವು ಹೋಗಿದ್ವಿ. ಈಗ ನಾವ ಸತ್ ಬ್ಯಾಸತ್ ಒಂದ್ ನಾಲ್ಕು ಮಾತು ಹೇಳುನಂತ ಹೋದ್ರಿ ಮನಿಗೆ, ಹಚ್ಚ ಹುಚ್ಚ ಮಾಡ್ತಾರ್ರಿ.
ಹೌದ್ರಿ ಅಕ್ಕರ, ಕರೆ ಹೇಳಕತ್ತೀರಿ.
ನಾವ್ ಯಾಕೆ ಸುಳ್ಳು ಹೇಳುನ್ರಿ, ನಾವ್ ಯಾಕೆ ಸುಳ್ಳು ಹೇಳಿನ್ ಹೇಳ್ರಿ ಅಣ್ಣಾರ. ಹೋರಿ, ಹೋಗಿ ಚಂದಗ ಬಾಯಿ ಬಿಡಿಸಿ ಕೇಳ್ರಿ, ಏನಾದ್ಲ ನಮ್ ಸೊಸಿ ಬಾಯಿ ಬಿಟ್ಟು ಹೇಳ್ರಿ ಮುದುಕ ಮುದುಕಿ ಅಂತ ಕೇಳ್ರಿ, ಅಂದ್ರ ದಾರಿಗೆ ಬರ್ತಾರ್ರಿ. ನೋಡ್ರಿ, ಅಪ್ಪಿ ತಪ್ಪಿ ಹೆಚ್ಚು ಕಮ್ಮಿ ಏನಾರ ಆತು ಅಂದ್ರೆ ಮಾತ್ರ. ಒಬ್ರು ಮೇಡಮು ಸುಂತಂದು ರಿಗಾರ್ಡಿಂಗ್ ಒಂದು ಕ್ವಶನ್ ಹಾಕಿದ್ರು. ಅಂದ್ರೆ ಸುಂತ ಕ್ಯಾರೆಕ್ಟರ್ದು ಏನೈತಲ್ಲ, ಸುಂತನ್ ಕ್ಯಾರೆಕ್ಟರ್ ನಿಜ ಜೀವನದೊಳಗೆ ಸತ್ತೋಗೈತಲ್ಲ, ಇವಾಗ ಬರ್ತಿರೋದು ಕತೆ ಏನು ಅಂತೇಳಿ. ಅಂದರೆ ಆ್ಯಕ್ಚುಲಿ ಇಲ್ಲಿ ಏನಾಗೈತೆ ಅಂದ್ರೆ, ಸುಂತ ಸತ್ತೋದ್ಮೇಲೆ ಆ ಜಾಗದಾಗ ಕವಿತಾ ಇರ್ತಾಳೆ. ಅಂದ್ರೆ ಕವಿತಾ ಮದುವೆ ಆಗಿರೋದಲ್ಲ ಸುಂತನ ಅಕ್ಕನ ಗಂಡನ್ನ, ಅದನ್ನ ನಾನು ಮಾಡಬೇಕಾಗಿತ್ತು. ಬಟ್ ನೀವೆಲ್ಲ ಇಷ್ಟಪಡದೇ ಇರೋ ಕಾರಣ ನಾ ಕತೆ ಚೇಂಜ್ ಮಾಡೀನಿ. ಸುಂತಂದ ಏನು ಹೋಗ್ತೈತಲ್ಲ ಅದೆಲ್ಲ ಅಲ್ಲಿ ಕವಿತಾ ಇರಬೇಕಾಗಿದ್ದು ಕತೆ, ಅದನ್ನೇ ಹೇಳ್ತಾ ಇದ್ದೀನಿ. ಆದರೆ ಕವಿತನ ಕತೆ ಏನೈತಲ್ಲ ಅದು ಪ್ಯೂರ್ಲಿ ಕಾಲ್ಪನಿಕ. ಸೊ ಹಾಗಾಗಿ ನಾನು ಇಲ್ಲದೇ ಇರೋ ಶ್ರೀಕಾಂತ್ನ ಕತೆ ಒಳಗೆ ತರಬೇಕಾಗಿದ್ದು, ಕತೆ ಒಳಗೆ ಶ್ರೀಕಾಂತ್ ಇರಲಿಲ್ಲ. ಬಹುಶಃ ಗೊತ್ತಾಯ್ತು ಅನ್ಕೋತೀನಿ, ಬೇರೆ ಏನೂ ಡೌಟ್ಸ್ ಇಲ್ಲ ಅನ್ಕೋತೀನಿ. ಬರ್ರಿ ಕತೆ ನೋಡೋಣ. ಆಮೇಲೆ ಈ ಕತೆ ಸ್ವಲ್ಪ ಜನಕ್ಕೆ ಅರ್ಥ ಆಗ್ತಿಲ್ಲ ಅಂತ ಹೇಳ್ತಾ ಇದ್ರೆ, ಇವಾಗ ಬಹುಶಃ ಅರ್ಥ ಆಗಿರಬಹುದು ಅಂತ ಅನ್ಕೋತೀನಿ. ಬರ್ರಿ ಕತೆ ನೋಡೋಣ ಇವಾಗ.
ಸರಿ ರೀ ಅಕ್ಕರ, ನಿಮ್ಮಿಂದ ಕರೆನ ಭಾಳ ಉಪಕಾರ ಆತ. ನಮ್ಗೆ ಅದೇನೂ ಗೊತ್ತೇ ಇಲ್ಲ ಹೆಂಗಾತು ಏನು ಅನ್ನೋದು. ನಾನು ನಮ್ಮ ಅತ್ತಿಯರಿಗೆ ಹೇಳ್ಬೇಕಂತಿದ್ದೀನಿ ರೀ, ಒಂದಿಟ್ಟು ಹೋಗಿ ನೋಡ್ಕೊಂಬಾ ಅಂತಂದು.
ಅಯ್ಯೋ ಅಣ್ಣಾರ, ನಾ ನಿಮ್ಗೆ ಇನ್ನೊಂದು ವಿಷಯ ಹೇಳೋದ್ ಮರ್ತೇನ್ರಿ. ನಿಮ್ಮ ಸೊಸೆ ಇದಾಳಲ್ರಿ, ಸೊಸೆ ಅಣ್ಣನ ತಮ್ಮರಿ ಅವರು, ಒಂದ್ ಸ್ವಲ್ಪ ಗಡ್ಡ ಬಿಟ್ಕೊಂಡಿದಾರಲ್ರಿ, ಅವ್ರು ಬಂದಿದ್ದಾರ್ರಿ. ಅದಲ್ದ ಮತ್ತೆ ನಿಮ್ಮ ಊರಾಗಿದ್ದ ಇವ್ರ ಮನಿ ಕೇಳ್ಕೊಂಡು ಇನ್ನೊಬ್ರು ಯಾರ ಬಂದಿದ್ದರಿ. ಒಟ್ಟ ಒಂದು ಇಬ್ರು ಮೂರ್ ಮಂದಿ ಬಂದ್ ಹೋಗ್ಯಾರ್ರಿ. ಅವ್ರಿಗೆಲ್ಲ ಏನ್ ಹೇಳಾರ ನನಗ್ ಗೊತ್ತಿಲ್ಲಪ್ಪ. ಅವ್ರ ಅವಾಗನು ಆ ಹುಡುಗಿ ನಮ್ಗೆ ಯಾರಿಗೂ ಕಾಣಿಸಿಲ್ರಿ. ಅವಾಗಾಗ್ಲೇ ಆಕಿ ಕಾಣಿಸ್ದಂಗಾಗಿ ತಿಂಗಳಾಗಂಟ್ಲೆ ಆಗಿತ್ತು ಬಿಡ್ರಿ ಮತ್ತೆ.
ಹಂಗಂದ್ರ ನಮ್ ಚೆನ್ನಪ್ಪ ಬಂದ್ ಹೋಗ್ಯಾನ್ರಿ?
ಅವ್ರ ಹೆಸರು ಗೊತ್ತಿಲ್ರಿ ಅಣ್ಣಾರ. ಮತ್ತ ಬಂದಿದ್ದಂಕ್ರ ಖರೆ ರೀ, ಒಂದ್ ಇಬ್ರು ಮೂರ್ ಮಂದಿ ಅಂತ ಬಂದು ನೋಡ್ಕೊಂಡ್ ನೋಡ್ಕೊಂಡ್ ಹೋಗ್ಯಾರಿ. ನನಗ ಗೊತ್ತಿರೋದ್ ಹೇಳಕತ್ತೇನಿ, ಆದ್ರೆ ನಿಮ್ಮ ಊರಾರಂತ ಮಾತ್ರ ನಂಗೆ ಗೊತ್ತು. ಅಂದ್ರ ನಿಮ್ಮ ಅತ್ತಿ ಊರಾರಂತ ಗೊತ್ತು ನಂಗ.
ಬಹುಶಃ ಹಿಂಗ ಏನ ಹೇಳಿರ್ತಾರ ಅಕ್ಕರ. ನೀವ್ಯಾರು ಕೇಳೋ ಪ್ರಯತ್ನ ಮಾಡಿಲ್ಲನ್ರಿ, ಎಲ್ಲಿ ಹೋಗ್ಯಾಳ ಏನು ಕಾಣುವಳ್ಳಲ್ಲ ಅಂತೇಳಿ?
ಅಯ್ಯೋ ನಿಮ್ಮ ಅಣ್ಣಾರ, ಮೊದ್ಲು ಒಂದ್ 15-20 ದಿನ ಕಾಣ್ಲಾರ್ದಂಗ ಆದ್ ನೋಡ್ರಿ. ಅವಾಗ ಕೇಳಿದೀವ್ರಿ ನಾವು, ಎಲ್ಲಿ ನಿಮ್ ಸೊಸಿ ಕಾಣ್ವಳ್ಳಲ್ಲ, ನಿಮ್ ಸೊಸಿ ಕಾಣ್ವಳ್ಳಲ್ಲ ಅಂತಂದ. ಅವಾಗ ಏನಂದ್ರು, ಊರ್ ಮ್ಯಾಗ ತಿರ್ಗಾಡಕ್ಕಿಂತ ಗಂಡ ಹೆಂಡತಿ ಅಡ್ಡಾಡಕ್ ಹೋಗ್ಯಾರ ಅಂದರಿ. ನಾನ ಇರ್ಬೋದು ಬಿಡು ಹೋಗಿದ್ದಾರ ಅಂತ ಸುಮ್ನಾದೆ. ಆಮೇಲೆ ನೋಡಿದ್ರ ಏನ ಒಂದು ನಾಲ್ಕೈದು ತಿಂಗಳಾದ್ಮೇಲೆ ಕಾಣವಳ್ಳಲ್ಲ ಕಾಣವಳ್ಳಲ್ಲ ಅಂತೀವಿ. ಅಷ್ಟರತ್ಲಿಗೆನ ಈಗ ಅಡ್ಡಾಡ್ತಾಳಲ್ರಿ ಚಸ್ಮಾ ಹಾಕ್ಯಂಡು ಲುಟುಕ್ ಪುಟುಕ್ ಲುಟುಕ್ ಪುಟುಕ್ ಅಂತ ಆಕಿ ಬಂದ್ಲು. ಕೇಳಿದ್ದಕ್ಕ ಆಕೆ ಹಿಂಗ್ ಬದ್ಲಾಗ್ಯಾಳ ಅಂತ ನಮ್ ಬಾಯಿ ಮುಚ್ಚಿಸಿ ಬಾಯ್ ಬಿಡ್ದಾರ ನೋಡ್ರಿ. ಸತ್ಯ ಸತ್ಯತೆ ಏನು ಅಂತ ತಿಳ್ಕೊಳ್ಳೋವರೆಗೂ ಬಿಡಬ್ಯಾಡ್ರಿ ಅಣ್ಣಾರ, ಯಾವ್ದ ಕಾರಣಕ್ಕೂ ಬಿಡಬ್ಯಾಡ್ರಿ. ಇವ್ರು ಹಗುರಿಲ್ಲ ಇವ್ರು, ನೋಡ್ರಿ ವಿಚಾರ ಮಾಡ್ರಿ. ನಾ ಹೇಳಿನಂತ ಹೇಳ್ಬೇಡ್ರಿ ಆದ್ರ.
ಆತ್ರಿ ಅಕ್ಕರ, ಆತ್, ಭಾಳ ಉಪಕಾರ ಆತ್ರಿ. ಬರ್ತೀನಿ, ಇವತ್ತು ಹೋಗಿ ಒಂದು ಗಟ್ಟಿ ಹಚ್ಚಿ ಕುಂದಿರ್ತೀನಿ. ಹಾಗಿದ್ದಾಗ್ಲಿ ಇವತ್ತು.
ನನ್ನ ಹೆಸರು ಹೇಳ್ಬೇಡ್ರಿ ಅಣ್ಣಾರ. ಆ?
ಇಲ್ಲ ಅಲ್ರಿ ಅಕ್ಕರ, ಹೇಳಲ್ಲ ಅಂದ್ಮೇಲೆ ಹೇಳಲ್ಲ. ನಾವು ಮನುಷ್ಯರದೀವಿ, ನಾವು ಹೇಳೋದಿಲ್ಲ. ನಿಮ್ಮ ಹೆಸರು ಬಾಯಾಗ ಬರೋದಿಲ್ಲ.
ಆತಾತ್ರಿ.
ಏನ್ ಇದ್ದಿದ್ದಿದ್ದು ಹಕ್ಕಿಗತ್ತು, ಏನು ತಿಳಿವಲ್ದಲ್ಲಿ ಇವ್ರದು.
ಯಪ್ಪ ಬಂದ್ರಲ್ಲ. ಅಲ್ರಿ, ನೀವು ಹೋದರ ಅತ್ತಾಗನ ಹೋಗದ ಆ ನಿಮ್ಮ.
ಆತಾತ, ಇವ್ರೆಲ್ಲ ಹೋಗ್ಯಾರ? ಯಾರು ಕಾಣವಲ್ರಲ್ಲ.
ಒಬ್ರೊಬ್ರು ಒಂದೊಂದ್ ದಾರಿ ಹಿಡಿದು ಹೋಗ್ಬಿಟ್ರು. ಅವ ಬಟ್ಟೆ ಬದ್ಲು ಮಾಡ್ತೀನಂತ ಹೋದ ಸಿದ್ದಣ್ಣ, ಅಮ್ಮ ಚಾಕ್ ಇಡ್ತೀನಂತ ಹೋದ್ಲು, ಅಜ್ಜ ಹೋದ, ಆಕಿ ಅಲ್ಲಿ ಹೋದಕ್ ಹೋದ್ಲು. ಇನ್ನು ಪಂಚವನು ಬಂದಿಲ್ಲ ರೀ. ನಂಗೆ ಯಾಕ ಹೆದರಿಕೆ ಆಗತೈತ್ರಿ, ಮನ್ಯಾಗೂ ಇಲ್ಲ ಪಂಚವ. ಏನಾರ ತಿಳಿತ ನಿಮ್ಗೆ? ಹೊರಗೆ ಹೋಗಿದ್ರಲ್ಲ.
ಹೊರಗೆ ಹೋಗಿದ್ನಲ್ಲ, ಇವ್ರದ್ದೆಲ್ಲ ಬಂಡವಾಳ ಬೈಲಾಗೈತಿ. ಬರ್ಲಿ, ಮಾತಾಡ್ತೀನಿ. ಅಮ್ಮರ, ಅಮ್ಮರ.
ಯಾಕಪ್ಪ, ಏನತ್ತಮ್ಮ? ಕುಂದ್ರ, ಚಾ ಕೆಟ್ಟಿನಿ. ಏನಾತ?
ಏನಿಲ್ರಿ, ಅದ ನಾವು ಕೂಸ್ಬಿಟ್ಟು ಬಂದಿವಿ ಅಂದ್ನಲ್ಲ.
ಅದಕ್ಕಪ್ಪ ತಮ್ಮ, ನಾ ಹೇಳಿದ್ದ ಅದ ವಿಷ ಉದ್ದೇಶಕ್ಕ ನಾನೇನಂದೆ, ನೀವು ಹೋಗಿರಪ್ಪ, ಮತ್ತ ಈಕಿ ಬರ ತಡ ಆಗತ್ತ, ಕೆರಿ ಅಂದ್ರೆ ಹತ್ರದಾಗಿಲ್ಲ ಮತ್ತೊಂದಿಲ್ಲ, ಬಟ್ಟೆ ಹೊಕ್ಕೊಂಡು ನೀರು ತರೋದಲ್ಲ, ಕಂಡಪಟ್ಟಿ ತಡ ಆಗತ್ತ ಅಂತ ಹೇಳಕತ್ತಿ ನಾನು. ನೀವು ಮತ್ತೆ ಕುಂತ್ರಪ್ಪ, ಚಾ ಕುಡ್ದು ಹೋಗಕ್ಕಂತ್ರಿ ಅಂತಾಡ್ರಿ. ಮತ್ತೆ ಅವಸರ ಮಾಡಬೇಡ್ರಿ, ಚಾ ಕಿಟ್ಟ ಬಿಟ್ಟಿನಿ. ಆತ ಆಗಿದ್ದ ಆತ ಕಾದ ಬಿಟ್ರೆ ಈಟತ್ತ.
ಏ ಇಲ್ಲಿಲ್ರಿ, ಛೇ, ಹಂಗೇನಿಲ್ರಿ ಅಮ್ಮರ. ಇವತ್ತೊಂದಿನ ನಾವ್ ಇಲ್ಲೇ ಇರ್ತೀವಿ. ನಾನು ನಿರ್ಧಾರ ಮಾಡೀನ್ರಿ. ಎಲ್ಲಡಿಕೆ ಹಾಕೊಂಡು ಬಂದ್ನ್ಯಾ, ಎಲ್ಲಡಿಕೆ ತೊಗೊಂಬಂದೆ, ಚಾ ಕುಡ್ದು ಹಾಕ್ಯಂಡ್ರ ಆತಂತ ಹಾಕ್ಯಬೇಕೀಗ.
ಯಾಕಂದ್ರ ನಮ್ಮ ಊರವ್ರೊಬ್ರು ಸಿಕ್ಕಿದ್ರ ರೀ, ಹೇಳ್ ಕಶೀನಿ, ನಾವು ಇವತ್ತು ಬರುದಿಲ್ಲ, ಒಂದಿಟ್ಟು ಅವಾಗ ಹೇಳಪ್ಪ, ಕೂಸಿ ಒಂದಿಟ್ಟು ಏನ್ರ ಮ್ಯಾಗಲ್ದ ಗಂಜಿ ಪಂಜಿ ಮಾಡಿ ಹಾಲು ಪಾಲು ಹಾಕಿ ಹೆಂಗ ಒಂದಿಟ್ಟು ನೋಡ್ಕೊ ಅಂತಂದು ಹೇಳಿನಿ, ಹ್ಞೂ ಅಂತ ಹೇಳಿ ಹೋಗ್ಯಾನ್ರಿ. ಅಲ್ಲಿ ಚಿಂತೆ ಮಾಡ್ಬೇಡ್ರಿ ನೀವು, ಇರ್ತೀವಿ, ಬರ್ಲಿ, ಆರಾಮ್ ಬರ್ಲಿ. ನನ್ನ ಸೊಸಿನ ಮಾತಾಡ್ಸಿ ಚಂದಾಗ ಮನ್ಯಾಗ ಹೆಂಗ್ ಇರ್ತಾಳ ಕುಲು ಕುಲು ನಕ್ಕಂತ ನೋಡಿ ಹೋಗ್ತೀವಿ. ಹಾಂ, ನೋಡಿ ಹೋಗೋಣ. ನಡಿ ಕುಂದ್ರ ನಡಿ, ಚಾ ತರ್ತಾರಮ್ಮರು ಕುಡಿಯನಂತ ನಡಿ.
ರೀ.
ಹ್ಞೂ ಗಿರ್ಜಾ, ಹ್ಞೂ. ಯಾಕಷ್ಟು ಗಾಬ್ರಿಕಿ? ಕರೆನ ಹೇಳಿ, ನಡಿ ಕುಂದ್ರ ನಡಿ, ಮಾತಾಡೋಣ.
ಆತ, ಕುಂದ್ರಿ, ಚಾ ತರ್ತೀನಿ, ಕುಂದ್ರಿ.
ಯವ್ವ, ಏನಂತವೆ? ಹೊಕ್ಕಾರಂತನ? ತಯಾರಾದ್ರನ? ತಗೋ, ಚಾ ಸೋಸ್ಕೊಂಡು ಹೋಗಿ ಕೊಟ್ಬಿಡು, ಕುಡಿಸಿ ಕಳಿಸ್ಬಿಡು. ವಾಪಸ್ ಈ ಕಡೆ ತಲೆ ಹಾಕಿನೂ ಮಕ್ಕಬಿಡು ಅಂತ ಹೇಳ್ಬಿಡು. ಅಷ್ಟನ್ನತ್ಲೆ ನಾನು ಏನ್ರ ಒಂದು ಉಪಾಯ ಮಾಡ್ತೀನಿ, ನಾನಾ ಮಾಡ್ಬೇಕಾತಿದ್ದು.
ಅಯ್ಯೋ, ನನಗ ಏನ್ ಮಾಡ್ಬೇಕನ್ನೋದ ಗೊತ್ತಾಗೋಲ್ದಲ್ಲೋ.
ಯಾಕ್ಲೇ, ಏನಾತು? ಏನಂದ್ರ ಅವರು?
ಏನಂತಾರ, ನಾವ್ ಇವತ್ತು ಇಲ್ಲೇ ಇರ್ತೀವಿ, ನಮ್ಮ ಊರಾರ್ ಸಿಕ್ಕಿದ್ರು ಕೂಸಿಗೆ ನೋಡ್ಕೊಂತ ನಮ್ಮ ಹೋಗಿ ನೋಡಕ ಅಂತ ಹೇಳಿ ಕಳ್ಸೀನಿ ನಮ್ಮ ಊರಾರ್ಗೆ. ಚಿಂತಿಲ್ರಿ ಅಮ್ಮಾರ, ಇಲ್ಲೇ ಇರ್ತೀನಿ, ಉಂಡು ತಿಂದು ನನ್ನ ಸೊಸಿ ಹೆಂಗಿಲ್ಲೆಲ್ಲ ಬಾಳೆ ಮಾಡ್ತಾ ಅಂತ ನೋಡ್ಕೊಂಡ ಹೋಗ್ತೀನಿ, ಹೋಗ್ತೀವಿ ಗಂಡ ಹೆಂಡತಿ ಅಂತ ಕುಂತ್ಕೊಂಡ್ರು. ಚಕ್ ಮುಕ್ಳು ಹಾಕೊಂಡು ಚಂದಾಗ ಉಣ್ಣಕ್ ಕುಂತಂಗ. ಏನ್ ಹೇಳಕತ್ತೀರಿ ನೀವು? ನೀವು ಮಾಡೋದು ಒಂದೊಂದು ಅಲ್ಲಿ ನೋಡ್ರಿ. ಈಗ ಒಂದು ಸುಳ್ಳು ಮುಚ್ಚಕ್ಕೆ ಇನ್ನೊಂದು ಸುಳ್ಳು. ಹಿಂಗ ಆದ್ರ ಬಗ್ಗಿ ಹರಿಯಲ್ಲಿದು. ಇದಕ್ಕೆಲ್ಲ ನಾನ ಇಡ್ತೀನಿ ಪೂರ್ಣ ವಿರಾಮನ, ಅಂದ್ರ ಸರಿ ಹೋತೈತಿದು. ಯವ್ವ ತಾಯಿ, ನೀ ಏನು ಬಾಯಿ ಗೀ ಮಾಡ್ಬೇಡ. ನಾನು ಅದನ್ನ ಯೋಚನೆ ಮಾಡತ್ತೀನಿ, ಏನು ಮಾಡಲಿ ಏನು ಮಾಡಿ, ಈಗ ಈ ದೊಡ್ಡದೊಂದು ಗಂಡಾಂತರದಿಂದ ಹೆಂಗೆ ಪಾರಾಗ್ಲಿ ಅಂತ ನಾನು ಅದನ್ನ ಯೋಚನೆ ಮಾಡ್ತೀನಿ. ನೀವು ಸ್ವಲ್ಪ ಸುಮ್ಮನಿರು.
ಗೌರಾ ಗೌರಾ, ಏನ್ ಮಾಡ್ಬೇಕೀಗ? ನನಗಂಕರು ಏನು ದಿಕ್ಕ ತಿಳಿವಲ್ದು. ಲೋ, ಏನಾರ ಒಂದು ಉಪಾಯ ಮಾಡ್ಲೋ ಅವ್ರ ನಮ್ಮ ಮನೆಯಿಂದ ಆಚೆ ಕಳ್ಸಕ. ಮೊದ್ಲು ಬೀಸ ದೊಣ್ಣೆಯಿಂದ ತಪ್ಸ್ಕೊಳ್ಳೋಣ, ಆಮೇಲೆ ಏನ್ ಮಾಡ್ಬೇಕು, ಇದಕ್ಕೊಂದು ಏನಾರ ಪೂರ್ಣ ತಿಲಾಂಜಲಿ ಇಡೋಣಂತ.
ನನಗೂ ಇಲ್ಲಡಿಲ್ಲಿ ಗಾಬ್ರಿ ಗಾಬ್ರಿ ಆಗಿ ಈ ತಲೆನ ಓಡವಲ್ದು. ಮಾವರ, ಅತ್ತಿಯರ ರೀ, ಒಂದು ನಿಮಿಷ ನಾನು ಏನು ಹೇಳ್ತೀನಿ ಅನ್ನೋದು ಕೇಳ್ರಿ, ಆಮೇಲೆ ನೀವು ಪೇಚಾಡ್ವಂತ್ರಿ ಅಂತ. ಈಗ ನನ್ನ ತಲೆಯಾಗ ಒಂದು ಉಪಾಯ ಬಂದೈತಿ, ಅದ್ರ ತಕ್ಕಂಗೆ ಮಾಡಿದ್ರ ನಾವು ಮೂರು ಮಂದಿ ಆರಾಮಾಗಿ ಉಳ್ಕೋತೀವಿ. ಏನಂತೀರಿ? ನೀನು ಸುಮ್ಮನಿರವ, ನಿನಗೇನೇನು ಗೊತ್ತಾಗೋದಿಲ್ಲ. ನಿನಗೇನು ಗೊತ್ತೇನು? ನಿನಗೆ ಗೊತ್ತಿರೋದು ದುಡಿಯೋದು, ದುಡಿಯೋದು ಒಂದ ಗೊತ್ತು. ಆಮೇಲೆ ನನ್ನ ಮಗನ ಕರ್ಕೊಂಡು ಬ್ಯಾರೆ ಇರ್ಬೇಕು, ಇದು ಒಂದ ನಿನ್ನ ತಲೆಯಾಗಿರೋದು, ಬ್ಯಾರೆ ಏನೇನು ಇಲ್ಲ.
ಯವ್ವ, ಒಂದಿಟ್ಟು ಸುಮ್ಮ ಇರ್ತೇನ? ಒಂದಿಟ್ಟು ಸುಮ್ಮನಿರು. ಆಕೇನ ಹೇಳ್ತಾಳ, ಹೇಳಕ್ಕಾಗಲ್ಲ. ಆಕಿ ತಲೆಯಾಗು ಏನಾರ ಬಂದಿರ್ಬೋದಲ್ಲ ಉಪಾಯ, ನೋಡೋಣ, ಕೇಳೋಣ. ಆಕಿ ಬಾಯ್ ಬಿಟ್ಟು ಮಾತಾಡಕರ ಬಿಡು ಆಕಿನ.
ಆತು ಆತು, ಅದೇನು ಕೇಳ್ರಿ. ಅಲ್ಲವ್ರು ಕುಂತಾರ, ಸರ ಸರ ನಡ್ರಿ ಹೊರಗೆ ಮೊದ್ಲು. ಅತ್ತಿಯರ, ಬರ್ರಿ ಇಲ್ಲಿ ನೀವು, ಇತ್ತ ಬರ್ರಿ.
ಇಷ್ಟು ಹೇಳ್ರಿ.
ಏನು ಹೇಳಕತ್ತಿ ನೀನು? ಹಿಂಗೆ ಹೇಳಿದ್ರೆ ನಂಬ್ತಾರಂತೀಯ? ಹಾಂ, ನಂಬ ಥರ ಹೇಳಿ ನಂಬಿಸ್ಬೇಕು. ಈಗ ಬ್ಯಾರೆ ನಿಮ್ಗೆ ಏನಾರ ಐತನ್ರಿ ನಿಮ್ಮ ತಲೆಯಾಗ ಉಪಾಯ? ದಾರ ಏನ್ರ ಐತಿ ನಿಮ್ಗೆ? ಇದನ್ನ ಬಿಟ್ರ ಬೇರೆ ಏನೂ ಇಲ್ಲ, ಇದ ಇರೋದು. ನಾ ಮಾತಾಡಿದ್ ಸರಿ ಹೋಗಲ್ಲ, ಯಾಕಂದ್ರೆ ನನ್ನನ್ನು ತಂಗಿ ಮಾಡಿರಲ್ಲ ನನ್ನ ಗಂಡಗ. ನಾ ಮಾತಾಡಿದ್ರೆ ಇನ್ನೊಂಚೂರು ಅಧ್ವಾನ ಆಗತ್ತ. ಅದಕ್ಕೆ ನೀವು ಬರ್ರಿ, ನೀವು ಮಾತಾಡ್ರಿ, ಮುಂದೆ ಏನಾಗತ್ತೆ ನೋಡೋಣ. ನಡೀರಿ ಅತ್ಯಾರ, ನಡೀರಿ. ಧೈರ್ಯವಾಗಿ ಅವ್ರಿಗೆ ಅನುಮಾನ ಬರ್ದಿರೋ ಥರ ವಿಷಯನ ನೀವೇ ಹೇಳಬೇಕು. ನೀವು ಹೇಳಿದ್ರೆ ಚಂದ. ನಡೀರಿ.
ಏನ್ಯವ್ವ ಅದು? ಏನ್ ಬೇ ಅದು? ಏನ್ ಗೌರ, ಏನದು ವಿಷಯ?
ಬರ್ರಿ, ಗೊತ್ತಾಗತ್ತೆ. ನನಗೂ ಯಾಕ ನಾಗಮಣಿ ಹೇಳೋದ ಖರೆ ಅನ್ಸಕತ್ತೈತಿ. ಹಂಗ ಮಾಡೋಣ ನಡೀರಿ. ಬೀಸ ದೊಣ್ಣೆಯಿಂದ ತಪ್ಸ್ಕೊಳ್ಳೋದು ಬಿಟ್ರೆ ಬೇರೆ ಏನು ನಮಗೆ ದಾರಿ ಇಲ್ಲ. ನಡ್ರಿ. ನೋಡವ್ವ.
ಹೇಳ್ರಿ ಮರ, ಏನಾತ್ರಿ? ಬಂದಳ್ರಿ ಪಂಚವ?
ಇನ್ಯಾವತ್ತೂ ನಿಮ್ಮ ಪಂಚವ್ ಬರಲ್ಲ. ಇನ್ಯಾವತ್ತೂ ನೀವಾಗಲಿ, ನಿಮ್ಮ ಅವ್ವನ ಮನೆಯವರಾಗಲಿ, ನಿನ್ನ ಗಂಡಾಗಲಿ, ಯಾರು ಪಂಚವನ್ ಕೇಳ್ಕೊಂಡು ಇನ್ನು ಮ್ಯಾಗ ನಮ್ಮ ಮನೆಗೆ ನೀವು ಯಾರು ಬರಬ್ಯಾಡ್ರಿ.
ಅಮ್ಮರ, ಏನ್ ಹೇಳಕತ್ತೀರಿ ನೀವು? ನಮ್ ತಂಗಿ ಯಾಕ್ರಿ ಬರಲ್ಲ? ಏನ್ ಮಾತಾಡ್ತೀರಿ ನೀವು?
ನಿಮ್ಮ ತಂಗಿ ಯಾಕೆ ಬರಲ್ಲ ಅಂತ ಎಲ್ಲ ಕಾರಣ ಹೇಳ್ಬೇಕನ? ಹೇಳಿದ್ರ ಈಗ ನಾವು ಆ ವಿಷಯ ಹೇಳಕ್ಕೆ ನಿಮಗೆ ಎಷ್ಟು ಕಷ್ಟ ಅನ್ಭವಿಸಕತ್ತೀವಲ್ಲ, ಆಮೇಲೆ ನೀನು ನಮ್ಮ ಮನ್ಯಾಗಿದ್ದ ತಲೆ ಎತ್ಕೊಂಡು ನಿಮ್ಮ ಮನೆಗೆ ಹೋಗಕ್ಕ ನೀ ಕಷ್ಟ ಪಡ್ಬೇಕಾಗತ್ತ.
ಅಮರ ಅಮರ, ನೀವು ವಿಷಯನ ಎಲ್ಲಿಂದ ಎಲ್ಲಿಗೆ ಒಯ್ಯಕತ್ತೀರಿ ಅಂತ ನನಗೆ ಗೊತ್ತಾಕತೈತಿ. ಇವೆಲ್ಲ ನಾಟಕ ಮಾಡಬೇಡ್ರಿ ನೀವು. ಬಾಯಿ ಮುಚ್ಕೊಂಡು ನನ್ನ ಸೊಸಿ ಎಲ್ಲಿ ಅದಾಳ ಅಂತ ಹೇಳ್ರಿ ನೀವು.
ಹೌದು, ನನಗೂ ಗೊತ್ತಾಗತೈತಿ. ಇಷ್ಟೊತ್ತು ನಾನು ನಿಮ್ಮನ್ನ ನಂಬಿದ್ದಿಲ್ಲ. ನಾನು ಜೋರಾಗಿ ಯಾಕೆ ಮಾತಾಡಕತ್ತಿದ್ದಿಲ್ಲ ಇಷ್ಟೊತ್ತು ಅಂದ್ರ, ನನ್ನ ತಂಗಿ ಬಾಳ ಪ್ರಶ್ನೆ. ನಾನು ನನ್ನ ಕೈ ಯಾರ ನನ್ನ ತಂಗಿ ಬಾಳನ ಹಾಳು ಮಾಡಬಾರ್ದು ಅಂತಂದು ಇಷ್ಟೊತ್ತು ನಾನು ಮಾತಾಡಿಲ್ಲ. ಎಷ್ಟೊತ್ರಿ ಅದು? ಆ, ಎಷ್ಟೊತ್ತು ಬಂದು ನಾವು 1.5 ತಾಸು ಆತು. ಏಟತ್ತ ಬಟ್ಟೆ ತಗೊಂಡು ತೊಳ್ಕೊಂಬರಕ, ಕೆರೆಗೆ ಹೋದ್ರ ಬರಕ? ಆ?
ಏ ಏ ಏ, ಯಾಕವ? ಯಾಕ ಯಾಕ ನಮ್ಮ ಮೇಲೆ ದಬ್ಬಾಳಿಕೆ ಮಾಡಿ ಮಾತಾಡ್ತೀಯಲ್ಲ? ಯಾಕ? ಆ, ಯಾಕ ಅಂತಿ ನಾನು?
ಆ ಬಾ ಬಾ ಬಾ, ನೋಡ ಗಿರಿಜಾ, ನೋಡು, ಇಷ್ಟೊತ್ತು ಮಾತಾಡಕ್ ಬರ್ತಲ್ಲ ಅನ್ನಂಗ ಉಯ್ಯ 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 ಅಂತಿದ್ಲು ಮುಗಿಲೆ. ಈಗ ನೋಡೀಗ ಯಾಕ ಅಂತಾಳ. ಹಾ ಮುದುಕಿ ನೋಡು. ಇದು ನೋಡ್ರಿ ಅಮರ, ಇಷ್ಟೊತ್ತು ಚಂದಾಗ ನಾವು ಕೇಳಿವಿ. ಎಲ್ಲಿ ನನ್ನ ಸೊಸಿ? ಏನ್ ಮಾಡ್ರಿ ನನ್ನ ಸೊಸಿನ? ಬಾಯ್ ಬಿಡ್ರಿ.